ಅದು ಗ್ಲಾಸ್ಟ್ ಆಗಿರೋದು ನಿಜ ಒಬ್ಬ ವ್ಯಕ್ತಿ ಮಾಸ್ಕ್ ಹಾಕೊಂಡು ಟೋಪಿ ಹಾಕೊಂಡು ಬಂದು ಬಸ್ನಲ್ಲಿ ಬಂದಿದ್ದಾನೆ ಬಸ್ನಲ್ಲಿ ಬಂದು ರವೆ ಹಿಟ್ಟಿ ತಗೊಂಡಿದ್ದಾನೆ ಒಂದು ಕೌಂಟರ್ನಲ್ಲಿ ಅಲ್ಲಿಂದ ಹೋಗಿ ಕೂತ್ಕೊಂಡಿದ್ದಾನೆ ಒಂದು ಕಡೆ ಕುಡಿದ್ಬಿಟ್ಟು ಅದನ್ನು ಟೈಮರ್ ಇಟ್ಟೆಲ್ಲ ಇದನ್ನೆಲ್ಲ ಮಾಡಿಬಿಟ್ಟು ಹೋಗಿದ್ದಾನೆ ಸೊ ಬ್ಲಾಸ್ಟ್ ಆಗಿದೆ ಸುಮಾರು ಒಂಬತ್ತು ಜನರಿಗೆ ಗಾಯ ಆಗಿದೆ ಯಾರೆಲ್ಲ ಪ್ರಾಣಾಪಾಯದಿಂದ ಪಾರಾಗಿಲ್ಲ ಸೊ ನಾನು ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟ್ರು ಮತ್ತು ಹೋಮ್ ಮಿನಿಸ್ಟ್ರು ಅವರೆಲ್ಲ ಹೋಗಿದ್ದಾರೆ ನಾನು ಇವತ್ತು ಹೋಗ್ತೀನಿ ನೋಡ್ತೀನಿ

ಸರ್ ಈಗ ಮಂಗಳೂರು ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಇದಕ್ಕೂ ಸಾಮ್ಯತೆ ಇದೆ ಅನ್ನೋ ಒಂದು ಪ್ರಾಥಮಿಕ ವರದಿ ಬಂದಿದೆ ಅಂತ ಹೇಳಿದ್ರು ಅದ್ರ ಬಗ್ಗೆ ನಾನು ಮಾಹಿತಿ ಸಿಗ್ತದೆ ನನಗೆ ಕುಕ್ಕರಲ್ಲೂ ಮಾಡಿದ್ದು ಇದು ಬೇರೆ ಬಟ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಆಗಿ ಸರ್ ಬಿಜೆಪಿ ಸೀರಿಯಸ್ ಇರಿಗೇಷನ್ ಆಗಿದೆ ಅಲ್ಪಸಂಖ್ಯಾ ಥರ ತುಷ್ಟೀಕರಣ ಮಾಡುತ್ತಿದ್ದ ಕಾರಣಕ್ಕೋಸ್ಕರವಾಗ ಈ ಥರದ ಪ್ರಕಾರ ಇದೆ ಅಂತ ಅದು ಸಮಸ್ಯೆ ಬಿ ಜೆ ಪಿ ರಾಜಕೀಯವಾಗಿರ್ತ ಅವ್ರ ಕಾಲದಲ್ಲಿ ಆಗಿತ್ತಲ್ಲ ಬಾಂಬ್ ಬ್ಲಾಸ್ಟ್ ಎಲ್ಲ ಏನಾಗಿತ್ತು ಏನ್ ಮಾಡೋದು ಆಗ್ಲೂ ಉಸಿರು ಚಿಕ್ಕ ಇಲ್ಲಪ್ಪ ಈಗ ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ಆಯ್ತಲ್ಲ ಆಗೇನ್ ಮಾಡಿದ್ರು ಹಾಗೂ ರುಚೀಕರಣ ಸುಮ್ಮನೆ ಏನೋ ಹೇಳ್ಬೇಕು ಹೇಳಬೇಕುಪ್ಪ ನಾನು ಬಯೋದ್ ಯಾ ಯಾರು ಬ್ಲಾಸ್ಟ್ ಮಾಡೋದನ್ನ ಖಂಡಿಸ್ತೀನಿ ನಾನು ಇವರು

ಅದ್ರ ಪ್ರಕಾರ ಕ್ರಮ ತಕ್ಕಂಥದ್ದು ಬಂದೇ ಇಲ್ಲ ಬಂದೇ ಇಲ್ಲ ಅಲ್ಲ ಆಗ್ಲೇ ಟ್ವೀಟ್ ಮಾಡಕ್ಕೆ ಶುರು ಮಾಡಿದ್ದಾರೆ ಸರ್ ಅದನ್ನ ಯಾಕೋ ಬಹಿರಂಗ ಪಡಿಸ್ತಾ ಇಲ್ಲ ಬೇಕು ಅಂತೇಳಿ ಅದರಡೆ ಎತ್ನಾಳು ಟ್ವೀಟ್ ಮಾಡಿದರೆ ಸರ್ ಬಿಜೆಪಿ ಜೆ ಪಿ ಒಂದು ಹೇಳ್ತಾ ಇದೆ ಸರ್ ಎಫ್ ಎಸ್ ಆರ್ ರಿಪೋರ್ಟ್ ಬಂದಿದೆ ಅದರಲ್ಲಿ ಜಿಲ್ಲಾ ಕುಗಿರ ಸತ್ಯ ಅಂತ ಗೊತ್ತಾಗಿದೆ ಅದ್ರ ತಿರುಚೋ ಪ್ರಯತ್ನವನ್ನ ಸರ್ಕಾರ ಮಾಡ್ತಾಯಿದೆ ಇದೆ ಯಾರೂ ರಕ್ಷಣೆ ಮಾಡೋ ಪ್ರಶ್ನವೇ ಇಲ್ಲ ತಪ್ಪಿತಸ್ಥರಿಗೆ ಶಿಕ್ಷೆ ಮಾಡ್ತಕ್ಕಂಥದ್ದು ನಮ್ಮ ಸರ್ಕಾರ ಮಾಡೇ ಮಾಡಿ